ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದರ ಒಂದು ಕ್ಲಿಪ್ಪಿಂಗ್ ನೋಡಿದೆ, ನಮ್ಮ ಸಿ ಎಂ ಸಾಹೇಬರು ದೆಹಲಿ ಏರ್ಪೋರ್ಟ್ನಲ್ಲಿ ಮಾತಾಡ್ದಂಗೆ ಕಾಣ್ತಾರೆ. ಅದೇನು ಹಿಂದೆ ಜಾತಿ ಗಣತಿ, ಜಾತಿ ಸಮೀಕ್ಷೆ ಅಂತ ಏನು ನಡೀತಾ ಇತ್ತು, ಅದು ಹದಿಮೂರು ಹದಿನಾಲ್ಕರಲ್ಲಿ ಮಾಡಿರೋದು ಹಳೇದಾಗಿದೆ. ಮಾಡಬೇಕು ಅನ್ನೋ ಪದಗಳನ್ನ ಹೇಳಿದ್ದು ನಾನು ಕೇಳಿದ್ದೀನಿ. ಮಾಡಿದ್ರೆ ಸ್ವಾಗತ. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಾನು ಆ ಸಂದರ್ಭದಲ್ಲೆಲ್ಲ ಮಾತಾಡಿದ್ದೀನಿ. ಜಾತಿ ಗಣತಿ, ಜಾತಿ ಸಮೀಕ್ಷೆ ಏನೋದು ವ್ಯವಸ್ಥಿತವಾಗಿ ಆಗಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಜೊತೆಗೆ ಕೆಲವೊಂದು ಸಮಾಜದ್ದು ನಮ್ಮ ಸಮಾಜದ ಹೇಳಿದೆ, ಈ ಸಮಾಜದಲ್ಲಿ ನಮ್ಮಲ್ಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಸಾವಿರ ಜನ ಸಾಧು ಲಿಂಗಾಯತರಿದ್ದಾರೆ. ಬಟ್ ಅವರು ಕೊಟ್ಟಂಥ ವರದಿ ಏನು ನಮಗೆಲ್ಲ ವರದಿ ಬಂದಿತ್ತಲ್ಲ, ಆ ವರದಿ ಒಳಗೆ ಅರವತ್ತು ಸಾವಿರ ರಾಜ್ಯದಲ್ಲಿದೆ ಅಂತ ಬಂದಿತ್ತು. ಅದು ತಪ್ಪು ಅನ್ನೋದನ್ನು ನಾನು ಮಾತಾಡಿದ್ದೆ. ಅದ್ರ ಪ್ರಕಾರ ಅವ್ರಿಗೆ ಏನಾದ್ರು ಹೊಸ್ದಾಗಿ ಜಾತಿಗೆ ಅನ್ಕೊಂಡ್ರೆ ಸ್ವಾಗತ ಮಾಡಿದ್ರೆ ನಾನೇ ಮೊದಲನೇ.
ಹೌದು,
ಈಗ ನೀವು ಮಾಡಿಸಿದ್ರ ಸರ್ವೆ ಮಾಡಿಸಿದ್ರಲ್ಲ ನಿಮ್ಮ ಕ್ಷೇತ್ರದಾಗೆಲ್ಲ?
ನೀವು ಸಮೀಕ್ಷೆ ಮುಂದಾಗಿದ್ರಿ.
ಮಾಡಿಸ್ತೀನಿ, ನಾನು ಮಾಡಿಸ್ತೀನಿ.
ಹಾಂ
ಸಂದರ್ಭ ಬಂದಾಗ ಹೇಳ್ತೀನಿ. ಕ್ಲಿಯರ್ ಆಗೇ ಹೋಯ್ತಲ್ಲ, ಹೊಸ್ದಾಗಿ ಮಾಡಿಬಿಟ್ರೆ ನಂದು ಬರಲ್ಲ, ಅದು ಬರಲ್ಲ.
ಹಾಂ.
ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ನಮ್ಮಿಂದ ಯಾವುದೇ ರೀತಿಯ ಸಹಕಾರ ಬೇಕಾದ್ರೆ ನಾವು ಕೊಡ್ತೀವಿ.
ಯಾವ ರೀತಿ ಇರ್ಬೇಕಂತ ಹೇಳ್ತೀರಾ ಸರ್ ಈ ಹೊಸ ಜಾತಿ?
ಏನಿಲ್ಲ, ಡೋರ್ ಟು ಡೋರು ತಡವಾದರೂ ಪರವಾಗಿಲ್ಲ, ಸರಿಯಾಗಿ ಡೋರ್ ಟು ಡೋರ್ ಹೋಗಿ ಪ್ರತಿಯೊಬ್ಬರದ್ದು ತಗೊಂಡು ಮಾಡಲಿ. ಏನಿದೆ ಅದನ್ನು ಕೊಡಲಿ, ಯಾರ್ದನ್ನು ಜಾಸ್ತಿ ಬೇಡ, ಯಾರ್ದು ಕಡಿಮೆ ಬೇಡ. ಏನಿದೆ ಅದನ್ನು ಕೊಟ್ಟರೆ ನಾನು ಒಬ್ಬ ಸ್ವಾಗತ ಮಾಡ್ತೀನಿ.
ಈಗ ಎಸ್ ಸಿ ಮೀಸಲಾತಿ ಹೇಗೆ ಆನ್ಲೈನ್ ಮೂಲಕ ಮತ್ತು ಶಿಬಿರ ನಡೆಸಿ ಮಾಡಿದ್ರಲ್ಲ, ಆ ರೀತಿ ಮಾಡ್ಬೇಕಂತಾರೆ ಸರ್.
ಹೌದು, ಎಸ್ ಸಿ ಮೀಸಲಾತಿ ನೋಡಿ ನಮ್ಮ ಮನೆಗೆ ಬಂದಿದ್ದು ಒಳ ಮೀಸಲಾತಿ ವಿಷಯಕ್ಕೆ ನಮ್ಮ ಮನೆಗೆ ಬಂದು ಕೇಳಿದರು.
ಹ್ಞೂ, ಒಳ ಮೀಸಲಾತಿ. ಹ್ಞೂ,
ಅದು ನಮ್ಮನ್ನು ಅದು ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ಡೋರ್ ಟು ಡೋರ್ ಪ್ರತಿಯೊಬ್ಬರನ್ನು ಹೇಳಿದ್ದಾರೆ.
ಆ ಸೇಮ್ ಆ ಮಾದರಿಲಿ ಆಗ್ಬೇಕಂತೀರ.
ಆ ಒಂದು ಮಾದರಿ ಮಾಡಿದ್ರೆ ಉತ್ತಮ.
ಹ್ಞೂ ಸರ್, ಈಗ ಮತ್ತೆ ಸಚಿವ ಸಂ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ನಡೀತಾ ಇದೆ.
ಕ್ಯಾಬಿನೆಟು ವಿಸ್ತರಣೆ.
ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಆಗ್ರಹ ಕೇಳಿ ಬರ್ತಾ ಇದೆ.
ಹೌದು, ಮಾಡಲೇಬೇಕು.
ಸೊ ಏನು ಹೇಳ್ತೀರಾ?
ಯಾಕೆಂದರೆ ಎರಡು ವರ್ಷ ಸಾಧನೆ ಸಮಾವೇಶ ಮಾಡ್ತಾ ಹೋಗ್ತಾ ಇದ್ದೀವಿ.
ಹ್ಞೂ,
ಕೆಲವು ಮಂತ್ರಿಗಳು ಸಾಧನಾ ಸಮಾವೇಶದ ಪ್ರಕಾರ ಸಾಧನೆಗಳಾಗಿಲ್ಲ. ಯಾರ ಹೆಸರು ಹೇಳೋದು ಬೇಡ, ಯಾರನ್ನೂ ಅನ್ಯತಾ ಭಾವಿಸೋದು ಬೇಡ. ಮಾಡಲಿ. ಹೊಸ್ದಾಗಿ ಆಯ್ಕೆಯಾಗಿರೋರು ಯಾರು ಉತ್ತಮವಾದ ಒಂದು ನಮ್ಮ ಸಂಸದ ಪಟು ಇದ್ದಾರೆ ಅಂಥವ್ರಿಗೊಬ್ರಿಗೆ ನಮ್ಮ ಹೊಸ್ದಾಗಿ ಏನು ಆಯ್ಕೆ ಆಗಿದ್ದಾರೆ ಶಾಸಕರು, ಅವ್ರಿಗೊಬ್ರಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷಕ್ಕೂ ಉತ್ತಮ. ಆಮೇಲೆ ಏನಾಗ್ತದೆ, ಫಸ್ಟ್ ಟೈಮ್ ಗೆದ್ದಿರೋದು ಒಂದು ಜೋಶ್ ಇದೆ ನಮಗೆಲ್ಲ, ಏನಾದ್ರು ಒಂದು ಮಾಡಬೇಕು ಹೊಸದು ಅನ್ನೋದು. ಈ ಹಳಬ್ರುಗಳಿಗೆಲ್ಲ ಏನಾಗಿದೆ, ಅದೇ ಖಾತೆ ಅವನ್ನೆಲ್ಲ ಅನುಭವಿಸಿ ಅನುಭವಿಸಿ ಅವ್ರಿಗೇನು ಅಷ್ಟು ಟೇಸ್ಟ್ ಇಲ್ಲ.
ಜಿಡ್ಡು ಹಿಡ್ದಂಗೆ.
ಹೊಸಬ್ರಿಗೆ ಕೊಟ್ಟರೆ ಒಂದು ಅನುಕೂಲ ಆಗ್ತದೆ, ಕೊಡಲಿ ಅನ್ನೋದು ನನ್ನ ಭಾವನೆ.
ನೀವು ಆಕಾಂಕ್ಷಿ ಇದೆ ಸರ್.
ಶಾಂತನಗೌಡ್ರದ್ದು ಒಂದು
ಯಾರು ಸನ್ಯಾಸಿ ಅಲ್ಲಲ್ಲ ರಾಜಕೀಯದಲ್ಲಿ,
ಹಾಂ,
ಈಗ ಶಾಂತನಗೌಡ್ರದ್ದು ಜಿಲ್ಲೆಯಲ್ಲಿ ಹೆಸರು ಓಡಾಡ್ತಾ ಇದೆ ಸರ್, ಕೊನೆ ಬಾರಿ ಅವ್ರದ್ದು ಅಂತ.
ಕೊಡಲಿ. ಸೀನಿಯರ್ ಇದ್ದಾರೆ, ಏಜ್ ಆಗಿದೆ ಪಾಪ, ಮುಂದಿನ ಚುನಾವಣೆನ ಅವ್ರು ಮಾಡಲ್ಲ ಅನ್ನೋ ಮಾತು ಕೇಳಿದ್ದೀನಿ. ಅವ್ರಿಗೆ ಕೊಟ್ಟರೆ ನಾನು ಭಾಳಷ್ಟು ಖುಷಿ ಪಡೋದ್ರಲ್ಲಿ ಮೊದಲನೇ ವ್ಯಕ್ತಿ ನಾನು.
ಸರ್, ಈಗ ಬಳ್ಳಾರಿಯಲ್ಲಿ ಇ ಡಿ
ಅಂದ್ರೆ ಈಗ ಕೊಟ್ಟಿದಾರಲ್ಲ ಸರ್, ಅವ್ರದ್ದು ಬೇಡ ಅಂತ ಅಂದ ಕೊಟ್ಟು ಅವ್ರದ್ದು ಬಿಟ್ಟು ಅವ್ರು ಕೊಡ್ಬೇಕಾ?
ಹ್ಞೂ
ಜಿಲ್ಲೆ ಕೊಟ್ಟಿದಾರಲ್ಲ ಸರ್ ಈಗ.
ಎರಡೇ ಕೊಡಬಾರದು,
ಬೀದರೆಲ್ಲ ಕೊಟ್ರಲ್ಲ ಎರಡೆರಡು.
ಹ್ಞೂ,
ಎರಡೆರಡು ಕೊಟ್ಟಾರಲ್ಲ ಬೀದರ್ಲಿ, ಎರಡು ಕೊಡಲಿ.
ಅಸಾಧಕ ಸಚಿವರನ್ನ ಕೈ ಬಿಡ್ಬೇಕಂತೀರ?
ಏ ಬಿಡಲೇಬೇಕು.
ಹ್ಞೂ
ಯಾರು ಕೆಲಸ ಮಾಡಿದ್ರೆ ರಿಪೋರ್ಟ್ ನೋಡಲಿ, ನಾನೇನು ರಿಪೋರ್ಟ್ ಕೊಡೋಕ್ಕಾಗಲ್ಲ. ಹೈಕಮಾಂಡ್ ರಿಪೋರ್ಟ್ ತಗೊಳ್ಳಿ, ಒಂದು ದೃಢ ನಿರ್ಧಾರ ತಗೋಬೇಕು ಹೈಕಮಾಂಡ್. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಹಿಳೆಯರು, ತಾಯಿಯಂದರು, ನಾವು ಹೋದಂಥ ಕಾರ್ಯಕ್ರಮಗಳು ಏನು ದಿನನಿತ್ಯ ಕಾರ್ಯಕ್ರಮ, ಗುದ್ಲಿ ಪೂಜೆಗಳು ಹೋದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸ್ತಾರೆ. ಅಂದರೆ ಕಾಂಗ್ರೆಸ್ ಪರವಾಗಿ ಒಲವಿದೆ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆಲ್ಲ ಗಂಡು ಮಕ್ಳುಗಳು ಕಾರ್ಯಕ್ರಮಗಳಲ್ಲಿರೋರು, ಹೆಣ್ಮಕ್ಳು ಕಡಿಮೆ ಇರ್ತಿದ್ರು. ಈ ನಮ್ಮ ಕಾಂಗ್ರೆಸ್ನ ಏನು ನಮ್ಮ ತಾಯಂದಿರ ರಕ್ಷಣೆಗೆ, ನೆಮ್ಮದಿ ಜೀವನಕ್ಕೆ ಕಾಂಗ್ರೆಸ್ ಪಕ್ಷ ನಿಲ್ತು ಈ ಯೋಜನೆಗಳು ತಂದು ಹೆಣ್ಮಕ್ಳು ವಾಲಂಟಿಯರಾಗಿ ಬಂದು ಆಶೀರ್ವಾದ ಈಗಲೂ ಮಾಡ್ತಾರೆ. ಇನ್ನೊಂದ್ಸರಿ ನೀನು ಗೆಲ್ಲಪ್ಪ, ಇನ್ನೊಂದ್ಸರಿ ನಿಮ್ಮ ಸರ್ಕಾರ ಬರಲಪ್ಪ, ಒಳ್ಳೆ ಉತ್ತಮ ಕೊಡ್ತಾಯಿದ್ರಿ. ಆದ ಕಾರಣ ಅದನ್ನು ನಾವು ಎನ್ಕ್ಯಾಶ್ ಮಾಡ್ಕೋಬೇಕು. ಆದರೆ ಕೆಲವು ಮಂತ್ರಿಗಳು ಅವರ ಒಂದು ವ್ಯವಹಾರಕ್ಕೆ ಸೀಮಿತ ಆಗಿದ್ದಾರೆ. ಆ ಒಂದು ವ್ಯವಸ್ಥೆನ ತೆಗೆದು ಅವ್ರು ವ್ಯವಹಾರ ಮಾಡ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಕೊಡಿ. ಅವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ದಾರೆ? ವ್ಯವಹಾರಕ್ಕೆ ಸೀಮಿತ ಕೊಟ್ಟು ಯಾರು ಆ್ಯಕ್ಟಿವಾಗಿ ಕೆಲಸ ಮಾಡೋ ಅಂತ ಇದ್ದಾರೆ ಅವ್ರನ್ನ ತಂದು ಮಂತ್ರಿ ಮಾಡಿದ್ರೆ ಪಕ್ಷ ಇನ್ನೂ ಒಂದು ಸರಿ
ನಿಮ್ಮ ಪ್ರಕಾರ
ಹೌದಾ?
ಅಧಿಕಾರ ಬರೋದ್ರಾಗ ಏನು ತೊಂದರೆ ಇಲ್ಲ.
ನಿಮ್ಮ ಪ್ರಕಾರ ಎಷ್ಟು ಸರ್, ಎಷ್ಟು ಮಂದಿ ಜನ ಇರ್ಬೋದು ಈ ಸದ್ಯಕ್ಕೆ ಅಸಾಧಕ ಮಂತ್ರಿಗಳು?
ಎಸ್, ಸುಮಾರು ಒಂದು ಎಂಟು ಹತ್ತು ಜನ ಅಂತೂ ಮಿನಿಮಮ್ ಇದ್ದಾರೆ. ಮಿನಿಮಮ್ ಎಂಟು ಹತ್ತು ಜನ ಇದ್ದಾರೆ ಇದ್ದಾರೆ ನೂರಕ್ಕೆ ನೂರು ಇದ್ದಾರೆ.
ಆ ಎಂಟು ಜನ ಬಿಡಬೇಕು, ಎಂಟು ಜನ ಬಿಡಬೇಕಂತೀರಿ.
ಹ್ಞೂ, ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ.
ಹ್ಞೂ ಹ್ಞೂ
ಹಳಬ್ರು ಐದೈದು ಸರಿ ಆರು ಸರಿ ಗೆದ್ದಿರೋರು ಭಾಳ ಜನ ಇದ್ದಾರೆ ಪಾಪ, ಅವ್ರಿಗೆ ಅನ್ಯಾಯ ಮಾಡ್ದಂಗೆ. ಕೆಲವ್ರು ಮೂರು ಸರಿ ನಾಲ್ಕು ಸರಿನೂ ಗೆದ್ದಿಲ್ಲ, ಸೋತು ಗೆದ್ದು ಸೋತು ಗೆದ್ದರಿಗೆಲ್ಲ ಕೊಟ್ಟರು. ಕಂಟಿನ್ಯೂ ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು.
ಕೊಟ್ಟಿಲ್ಲ.
ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ.
ಸರ್, ಹೊಸ
ಅಷ್ಟೇ ಅಲ್ಲದೆ ಸರ್, ಸರ್ಕಾರ ರಚನೆ ಸಮ ಆಗುವಾಗ ಎರಡೂವರೆ ವರ್ಷದ್ದೇನೋ ಮಾತುಕತೆ ಆಗಿತ್ತಂತೆ. ಈಗ ಡಿ ಕೆ ಶಿವಕುಮಾರ್ ಅವ್ರಿಗೂ ಮಂತ್ರಿ ಮಾಡ್ಬೇಕಂತ.
ಅದು ಬೇಡ ಈಗ ಆ ಚರ್ಚೆ ಈಗ ಸದ್ಯ ಅಸ್ಪೃಶ್ಯ ಈಗ ಬೇಕಾಗಿಲ್ಲ.
ಹ್ಞೂ
ಯಾಕಪ್ಪ ಅಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉತ್ತಮ ಆಡಳಿತ ನಡೀತಿದೆ, ಉತ್ತಮ ಮಳೆ ಬೆಳೆ ಆಗ್ತಾಯಿದೆ. ನಮಗೇನು ಮಂತ್ರಿಮಂಡಲ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆದರೆ ಇನ್ನೂ ಉತ್ತಮ ಆಡಳಿತ ಕೊಡೋಕ್ಕಾಗ್ತದೆ. ಈ ಮಂತ್ರಿಮಂಡಲ ವಿಸ್ತರಣೆ ಬಗ್ಗೆ ನಾನು ನೋಡ್ತಾ ಇದ್ದೀನಿ. ಮಂತ್ರಿಮಂಡಲ ವಿಸ್ತರಣೆ ಮಾಡಲಿ, ಬದಲಾವಣೆಗಳು ಯಾವ್ಯಾವ ಇದಾವೆ ಮಾಡಲಿ.
ಈಗ ಹದಿನಾರನೇ ತಾರೀಕು
ಸರ್
ಬಳ್ಳಾರಿಯಲ್ಲಿ
ಜಿಲ್ಲೆಗೆ ಹದಿನಾರನೇ ತಾರೀಕು
ಡಿಸೆಂಬರ್ ಹೇಳಿಕೆಗೆ ಡಿಸೆಂಬರ್ ಒಳಗೆ ನಾನು ಆಗ್ತಾರೆ
ಬಳ್ಳಾರಿಯಲ್ಲಿ ಇಡಿ ರೇಡ್ ಆಗಿದೆ. ಈಗ ಒಬ್ಬರು ಸಂಸದರು, ಇಬ್ಬರು ಎಮ್ ಎಲ್ ಎ ಮೇಲೆ ಕಾಂಗ್ರೆಸ್ ಈಗ ಬೆಳಿಗ್ಗೆ
ಯಾವಾಗ ನಾನು ನಾನು
ಬೆಳಗ್ಗೆ ಇ ಡಿ ರೇಡ್ ಆಗಿದೆ ಸರ್.
ತುಕಾರಾಮು, ಗಣೇಶ್
ಒಬ್ಬರು ನಮ್ಮ ಕಾರ್ಯಕರ್ತರ ಸಾವಾಗಿತ್ತು, ನ್ಯೂಸ್ ಏನು ನೋಡಿಲ್ಲ.
ಇಡೀ ರೇಡ್ ಆಗಿದೆ ಸರ್.
ಇಡಿ ಇಡಿ
ರೇಡ್ ಆಗಿದೆ.
ವಾಲ್ಮೀಕಿ ನಿಗಮ ಹಗರಣದ ಸಂಬಂಧ
ಯಾರ್ಯಾರ ಮೇಲೆ?
ನಾಗೇಂದ್ರ ಮತ್ತೆ
ಹೌದಾ
ನಾಗೇಂದ್ರ ಅವ್ರ ಮನೆ ಮೇಲೆ ಮತ್ತೆ ತುಕಾರಾಮ್
ತುಕಾರಾಮ್,
ತುಕಾರಾಮ್ ಮತ್ತೆ
ಅವರ ಮನೆ ಮೇಲೆ ಆಗಿದೆ
ಗಣೇಶ್.
ಗಣೇಶ್, ಕಂಪ್ಲಿ ಗಣೇಶ್,
ಹೌದಾ?
ಗಣೇಶ್ ಭರತ್ ರೆಡ್ಡಿ ಮೇಲೆ ಆಗಿದೆ ಸರ್.
ಮಾಹಿತಿ ಇಲ್ಲ, ನೋಡೋಣ, ಅದು ಮಾಹಿತಿ ತಗೊಂಡು ಮಾತಾಡ್ತೀನಿ, ನನಗೆ ಮಾಹಿತಿ ಇಲ್ಲ.
ಅಲ್ಲ ಸರ್, ಈಗ ಹೊಸ ಬೇರೆ
ಡಿಸೆಂಬರ್ ಹೇಳಿಕೆಗೆ ಬದ್ದದ್ರಿನ ಡಿಸೆಂಬರ್ ಹೇಳಿಕೆಗೆ ಬದ್ದದ್ರಿನ
ಡಿಸೆಂಬರ್ ಒಳಗೆ ಮತ್ತೆ
ಅದು ಯಾವಾಗಲೂ ಬದ್ಧ, ಅದನ್ನ ನೀವು ಕೇಳೋದು ಬೇಡ.
ಹಾಂ.
ಈಗ ಡಿಸೆಂಬರ್ ಆದಮೇಲೆ ಕೇಳಿ, ಅಲ್ಲಿವರೆಗೆ ಅದಕ್ಕೆ ಉತ್ತರ ಕೊಡಲ್ಲ. ಡಿಸೆಂಬರ್ ಆದಮೇಲೆ ಕೊಡ್ತೀನಿ,
ಸರ್, ಇನ್ನೊಂದು
ಸರ್. ಈಗ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು
ಒಟ್ಟು ಡಿಸೆಂಬರ್ ಆದ ನಂತರದಲ್ಲಿ ಡಿ ಕೆ she C M ಆಗ್ತಾರೆ.
ಡಿಸೆಂಬರ್ ಆದಮೇಲೆ ಮಾತಾಡ್ತೀನಿ.
ಮತ್ತೆ ಸರ್
ಸರ್ ಹದಿನಾರನೇ ತಾರೀಕು ಸಿ ಎಂ ಬರ್ತದ್ರೆ ಅವ್ರ ಗಮನಕ್ಕೆ ತರ್ತಾರೆ ಈಗ ಅವ್ರ ಸಚಿವರ ಕೈ ಬಿಟ್ಟು ನೇಮಕ ಮಾಡಬೇಕು ಅನ್ನೋದು.
ನಾನು ಯಾವ ಸಚಿವರು ಕೈ ಬಿಡ್ರಿ ಅಂತ ಹೆಸ್ರು ಹೇಳಿಲ್ಲ, ಯಾರು ಕೆಲಸ ಮಾಡಲ್ಲ ಅವ್ರನ್ನ ಬಿಡಿ ಅಂತ ಹೇಳಿದ್ದೀನಿ.
ಹ್ಞೂ ಅಸಾಧಕರನ್ನ. ಹ್ಞೂ
ಸರ್ ಈಗ ಹೊಸಬರು ಹೊಸ ಹುರುಪು ಐತೆ, ನಿಮಗೂ ಏನು ಸಚಿವ ಸ್ಥಾನ ಕೊಟ್ಟರೆ ಅನುಕೂಲ?
ನಾನು ಹೇಳಿದೆ, ಆಗಲೇ ಕೇಳಿದ್ರು ನಮ್ಮ ಬ್ರದರು, ಹೇಳಿದೆ ನಾನೇನು ಸನ್ಯಾಸಿ ಅಲ್ಲಪ್ಪ, ಏನು ಕೊಟ್ಟರು ಶಕ್ತಿ ನಿಭಾಯಿಸ್ತೀನಿ.
ಹಾಂ.
ಒಂದು ಕೊಟ್ಟು ಒಂದು ಆರು ತಿಂಗಳು ನೋಡಲಿ, ಇಲ್ಲಾಂದರೆ ತೆಗೀಲಿ.
ಸನ್ಯಾಸಿ ಸನ್ಯಾಸಿನ
ಬೇಕಾದ್ರೆ ಆರು ತಿಂಗ್ಳಿಗೆ ಅಡ್ವಾನ್ಸಾಗಿ ಬೇಕಾದ್ರೆ ಬರ್ಸ್ಕೊಂಡೇ ಇಟ್ಕೊಳ್ಳಿ.
ಸನ್ಯಾಸಿನ ಸಿ ಎಂ ಆಗ್ಯಾರ ಉತ್ತರ ಪ್ರದೇಶದಾಗ.
ಸನ್ಯಾಸಿನೇ ಸಿ ಎಮ್ ಆಗಿದೆ, ಸರಿ ಹೇಳಿದ್ರು.
ಅಲ್ಲ, ಈಗ ಕೇಂದ್ರ ಸರ್ಕಾರದ ಒಂದು ಜಾತಿ ಗಣತಿ ಬರ್ತಾ ಇದೆ, ಅದನ್ನ ಇದನ್ನ ಜೊತೆಗೆ ಮಾಡ್ರೆ ಬರ್ತೈತೆ ರೀ. ಮತ್ತೆ ಇದು ಯಾಕೆ ಇದಕ್ಕೆ ಒಂದು ಯಾಕೆ ಕಿತಿ ಬಿದ್ದು ಹಾಂ.
ನೋಡೋಣ, ಸಿ ಎಂ ಸಾಹೇಬ್ರು ಅದ್ರ ಬಗ್ಗೆ ಸ್ಪಷ್ಟತೆಗೆ ಏನು ಹೇಳಿಲ್ಲ. ನಾನು ಮೀಡಿಯಾದಲ್ಲಿ ಒಂದು ತುಣುಕು ನೋಡಿದೆ, ಹದಿಮೂರು ಹದಿನಾಲ್ಕರದ್ದು ಹಳೇದಾಗಿದೆ, ಹೊಸ್ದಾಗಿ ಮಾಡೋದು ಮಾಡಬೇಕು ಅನ್ನೋ ಒಂದು ಇದರೊಳಗೆ ಹೇಳಿದ್ದಾರೆ. ಮಾಡಿದ್ರೆ ಸ್ವಾಗತ ಮಾಡ್ತೀನಿ, ಮಾಡಲಿಲ್ಲ ಅಂದರೆ ಅದು ಚರ್ಚೆ ಮಾಡೋಣ.
Okay sir, thank you sir, thank you sir.
Thank you, thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.